ಹದಿಹರೆಯದ ಮಕ್ಕಳಿಗೊಂದು ಕಿವಿಮಾತು ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹದಿಹರೆಯದ ಮಕ್ಕಳು ಹಲವಾರು ರೀತಿಯಾದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗೆಯೇ ಕೆಲವೊಂದು ಅವರೊಳಗೆ ಗೊತ್ತಾಗದೇ ಇರೋ ಥರ ಒಂದು ಕ್ಯೂರಿಯಾಸಿಟಿ ಕೂಡ ಪ್ರಾರಂಭ ಆಗುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ಅವರಲ್ಲಾಗತಕ್ಕಂತಹ ತ್ವರಿತವಾದ ಬದಲಾವಣೆ. ಮೊದಲಿಗೆ ಹದಿಹರೆಯದ ಮಕ್ಕಳು ಅಂದರೆ ಯಾರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹದಿಹರೆಯ ಅಂದರೆ ಈ ಬಾಲ್ಯಕ್ಕೆ ಮತ್ತು ಪ್ರೌಢಾವಸ್ಥೆಗೆ ಮಧ್ಯೆ ನಡೆಯುವಂಥ ಒಂದು ಪರಿವರ್ತನೆಯ ಹಂತವನ್ನು ನಾವು ಹದಿಹರೆಯದ ವಯಸ್ಸು ಅಂತ ಹೇಳಿ ಕರಿಬೋದು. ಈ ವಯಸ್ಸಿನಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಹಲವಾರು ರೀತಿಯಾದಂಥ ಒಂದು ತ್ವರಿತ ಬದಲಾವಣೆಗಳು ನಡೀತಾ ಇರುತ್ತೆ. ಒಂದು ಹೆಣ್ಣಲ್ಲಿ ಋತುಮತಿ ಆಗುವಂಥದ್ದಾಗಿರ್ಬೋದು, ಅಥವಾ ಗಂಡು ಮಗುವಿನಲ್ಲಿ ಗಡ್ಡ ಬೆಳೆಯುವಂಥದ್ದು, ಅಥವಾ ವಾಯ್ಸಲ್ಲಿ ಬದಲಾವಣೆ ಆಗುವಂಥದ್ದು ಈ ರೀತಿ ಆಗ್ತಾ ಇರುತ್ತೆ. ಆಗ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಂದು ಹೆಣ್ಮಗುಗೆ ಅಥವಾ ಪ್ರತಿಯೊಂದು ಗಂಡು ಮಗುಗೆ ಕೆಲವೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನನಗೆ ಯಾಕೆ ಪೀರಿಯಡ್ಸ್ ಆಗ್ತಾಯಿದೆ, ಅಥವಾ ನನ್ನ ದೇಹದಲ್ಲಿ ಯಾಕೆ ಈ ಥರ ಬದಲಾವಣೆಗಳಾಗ್ತಾಯಿದೆ, ನನಗೆ ಯಾಕೆ ಈ ಥರ ಯೋಚನೆಗಳು ಬರ್ತಾಯಿದೆ, ಏನೋ ಒಂದು ನವ ಉತ್ಸಾಹ ಅನ್ನೋ ರೀತಿಲಿ ಪ್ರಾರಂಭ ಆಗ್ತಾ ಇರುತ್ತೆ. ಅದು ಎಷ್ಟರ ಮಟ್ಟಿಗೆ ಒಳ್ಳೆಯದು, ಎಷ್ಟರ ಮಟ್ಟಿಗೆ ಕೆಟ್ಟದು ಅನ್ನೋದ್ರ ಬಗ್ಗೆ ಕೆಲವೊಂದು ಕಿವಿ ಮಾತುಗಳನ್ನು ಮಕ್ಕಳನ್ನ ನಿಮಗೆ ಹೇಳಲೇಬೇಕು. ಅದಕ್ಕೋಸ್ಕರನೇ ಈ ಹದಿಹರೆಯದ ಮಕ್ಕಳಿಗೊಂದು ಕಿವಿ ಮಾತು. ಹದಿಹರೆಯದಲ್ಲಿ ಬಹಳ ರೀತಿಯಿಂದ ನಾವು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರ್ತೀವಿ. ಈ ಹೆಣ್ಮಕ್ಳು ಹದಿಹರೆಯಕ್ಕೆ ಬಂದಾಗ ಅಥವಾ ಗಂಡ್ಮಕ್ಳು ಹದಿಹರೆಯಕ್ಕೆ ಬಂದಾಗ ಸಾಮಾಜಿಕವಾಗಿರ್ಬೋದು ಅಥವಾ ಕುಟುಂಬದಲ್ಲಾಗಿರ್ಬೋದು ಅಥವಾ ಶಾಲೆಯಲ್ಲಾಗಿರ್ಬೋದು ಹಲವಾರು ರೀತಿಯಾದಂತಹ ಒಂದು ನಮಗೆ ಪ್ರತ್ಯೇಕತೆ ಅನ್ನೋದು ಪ್ರಾರಂಭ ಆಗುತ್ತೆ ಅಲ್ಲಿಂದ. ಅಂದರೆ ಹೆಣ್ಮಕ್ಳು ಇಲ್ಲಿ ಕೂತ್ಕೋಬೇಕು, ಗಂಡು ಮಕ್ಳು ಇಲ್ಲಿ ಕೂತ್ಕೋಬೇಕು, ಯಾಕೆ ಅಂತ ಗೊತ್ತಾಗ್ತಾ ಇರಲ್ಲ. ನಮ್ಮ ದೇಹದಲ್ಲೂ ಕೆಲವೊಂದು ಬದಲಾವಣೆಗಳಾಗ್ತಾ ಇರುತ್ತೆ, ಹಾಗೆ ಮಾನಸಿಕವಾಗೂ ಬದಲಾವಣೆಗಳಾಗ್ತಾ ಇರುತ್ತೆ. ನಾವು ನಮ್ಮ ದೇಹದಲ್ಲಿ ಈ ಥರ ಬದಲಾವಣೆಗಳಾಗೋದು, ಮನಸ್ಥಿತಿಲಿ ಬದಲಾವಣೆ ಆಗೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅಪ್ಪ ಹೇಳ್ತಾರೆ, ಅಮ್ಮ ಹೇಳ್ತಾರೆ, ಏ ನೀನು ಇನ್ಮೇಲೆ ಇದೇ ಥರ ಬಟ್ಟೆ ಹಾಕ್ಕೋಬೇಕು, ನೀನು ಈ ತಲೆ ಹೀಗೆ ನಡ್ಕೋಬೇಕು, ಶಾಲೆಯಲ್ಲಿ ಹೀಗೆ ನಡಿಬೇಕು, ಸಮಾಜದಲ್ಲಿ ಹೀಗೆ ನಡಿಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ಅದಕ್ಕೆಲ್ಲ ಕಾರಣ ಏನು ಅನ್ನೋದ್ರ ಬಗ್ಗೆ ಅವ್ರು ಹೇಳಲ್ಲ, ಸುಮ್ಮನೆ ಹೇಳ್ತಾ ಹೋಗ್ತಾರೆ. ಸೊ ಎಲ್ಲ ಒಂದು ಸ್ಟೇಟಸ್ಸು ಕೂಡ ಕನ್ಫ್ಯೂಷನ್ ಸ್ಟೇಟಸಲ್ಲೇ ಉಳ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ಮಕ್ಕಳ ಈ ಚಾನಲ್ನ ನಾವು ಡಿಸ್ಕಸ್ ಮಾಡೋಣ. ಹದಿಹರೆಯದ ವಯಸ್ಸಿನಲ್ಲಿ ಅನುಭವಿಸುವಂತಹ ತೊಂದರೆಗಳು ಏನು, ಅದು ಸಾಮಾನ್ಯನ ಅಸಾಮಾನ್ಯನ, ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ನಾವು ಈ ಚಾನಲ್ನಲ್ಲಿ ಡಿಸ್ಕಸ್ ಮಾಡೋಣ. ಈ ಚಾನಲ್ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ. ಮತ್ತು ಹದಿಹರೆಯದ ಮಕ್ಕಳಿಗೆ ನಾನು ಹೇಳೋ ಕಿವಿ ಮಾತು ಹೀಗೆ ಮುಂದುವರಿಲಿ ಅನ್ನೋದಾದರೆ ಈ ಒಂದು ಚಾನಲ್ನ ಮತ್ತಷ್ಟು ಪ್ರೋತ್ಸಾಹ ಮಾಡಿ. Thank you.